ಮಾಡಿ. ಉತ್ತರ ಕರ್ನಾಟಕ ಶೇಂಗಾದ ಹೋಳಿಗೆ 1 ಕಿಲೋ ಶೇಂಗಾದ ಬೀಜದಲ್ಲಿ 50 ಹೋಳಿಗೆ ಆಗುತ್ತೆ ನೋಡಿ. ತುಪ್ಪ ಶೇಂಗಾದ ಹೋಳಿಗೆ, ಬನ್ನಿ ಊಟ ಮಾಡೋಣ ಅಂತ. ಈ ರೀತಿ ಮಾಡಿದ್ದೀನಿ ನೋಡಿ. ಉತ್ತರ ಕರ್ನಾಟಕ ಸ್ಪೆಷಲ್ ಶೇಂಗಾದ ಹೋಳಿಗೆ ತುಪ್ಪ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ ಅಂತ. ಈ ಥರ ಮಾಡಿದ್ವಿ ನೋಡಿ. ಹಿಂಗಿಡ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಮುಂದೆ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಇವತ್ತು ಏನು ಮಾಡ್ತಾ ಇದ್ದೀನಿ ನೋಡಿ. ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನಾನು ಶೇಂಗಾದ ಹೋಳಿಗೆ ಮಾಡ್ತಾ ಇದ್ದೀನಿ ನೋಡಿ. ಹೆಂಗೆ ಮಾಡ್ತೀನಂತ ಮುಂದೆ ನೋಡ್ಕೊತಾ ಹೋಗಿ. ಇದ್ರೊಳಗೆ ಎಳ್ಳು ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ.
ಏ ಹಾಕ್ಬಾರ್ದು, ಕುಟ್ಟದ ಬಳಕ ಹಾಕೋದು.
ಎಳ್ಳು ಫಸ್ಟ್ ಹ್ಯಾಕೆ ಹುರ್ಕೋಬೇಕಪ್ಪ ಅಂತಂದ್ರೆ ಸ್ಲೋ ಫ್ಲೇಮ್ನಲ್ಲಿಟ್ಟು ಹುರ್ಕೋಬೇಕು ನೋಡಿ, ಸಣ್ಣ ಉರಿಯಲ್ಲಿಟ್ಟು, ಇಲ್ಲಾಂದರೆ ಹೊತ್ತಾವ ನೋಡ್ರಿ ಅವು. ರೊಟ್ಟಿ ಹಂಚಿನಾಗ ಎಳ್ಳು ಹುರ್ಕೋತಾ ಇದ್ದೀನಿ ನೋಡಿ.
ಹಿಂಗ ಮಾರಿ ಸಣ್ಣ ಮಾಡಿದ್ ನಾ ರೊಕ್ಕ ಎಲ್ಲ ನೀವು ಹೋಗತ್ತೆ.
ಸಣ್ಣ ಉರಿಯಲ್ಲಿಟ್ಟು ಹುರ್ಕೋಬೇಕು ನೋಡಿ. ಹೀಗೆ ಚಟ್ಪಟ್ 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 ಅಂತ ಇದೆ ನೋಡಿ. ಈಗ ಎಳ್ಳ ಮತ್ತು ಶೇಂಗಾ ಸ್ವಲ್ಪ ರವೆ ಹುರ್ಕೋತೀನಿ. ಈಗ ಹಾಗೆ ಕೆರ್ಕೊಂಬರ್ತೀನಿ ನೋಡಿರಿ. ಸಪ್ಪೆ ಸುಲ್ದೀವಿ. ಚಿರೋಟಿ ರವೆ ಹುರ್ಕೋತಾ ಇದ್ದೀನಿ. ಬಾಂಬೆ ರವೆ ಸಣ್ಣೊಂದು ವೈಟ್ ಇದ್ದದ ನೋಡಿರಿ, ಹುರ್ಕೋತೀನಿ ಇದನ್ನು ನಾನು ಅದರೊಳಗೆ ಮಿಕ್ಸ್ ಮಾಡೋಕ್ಕೆ. ಶೇಂಗಾ ಹುರಿಯುವಾಗ ನಮ್ಮ ಅಕ್ಕ ಫೋನ್ ಮಾಡಿದರು ಧಾರವಾಡಲಿಂದ, ಅದಕ್ಕೆ ಆಗಲಿಲ್ಲ ಶೇಂಗಾ ಹುರ್ಕೊಂಬೋದು, ತೋರಿಸಿಲ್ಲ ನಿಮಗೆ. ಎಲ್ಲರ ಮನೇಲಿ ಹುರ್ಕೋತಿಲ್ಲ, ಹಾಗೆ ನಾರ್ಮಲಾಗಿ ಶೇಂಗಾ ಹುರ್ಕೊಂಬೋದು. ಇರಲಿ ಬಿಡಿ ಅಂತ ನಾನು ಸ್ಕಿಪ್ ಮಾಡಿದೆ. ಸಣ್ಣ ಉರಿಯಲ್ಲಿ ಇಟ್ಕೊಂಡು ಹುರ್ಕೋಬೇಕು ನೋಡಿರಿ. ಶೇಂಗಾ ಹಸನ್ ಮಾಡ್ತಾಯಿದ್ದಾರೆ ನಮ್ಮ ಅಕ್ಕ, ಮೇಲಿನ ಸೊಪ್ಪು ಎಲ್ಲ ತೆಗೆದು.
ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ ನೋಡಿ. ಲೋ ಫ್ಲೇಮ್ನಲ್ಲಿಟ್ಟು ಹುರ್ಕೋಬೇಕು ನೋಡಿ. ಹುರಿಯೋದಾಯ್ತು ನೋಡ್ರಿ. ಈಗ ಬೆಲ್ಲ ಹಾಕ್ತಾಯಿದ್ದೀವಿ ನೋಡಿ. ಕೂಡ ಹಾಕ್ತಾಯಿದ್ದೀನಿ ನೋಡಿ, ಸುಲ್ಕೊಂಡು ಬರ್ತೀನಿ. ಎಳ್ಳು ಹಾಕೋತಾ ಇದ್ದೀನಿ ನೋಡಿ ಮಿಕ್ಸಿಗೆ. ಫಸ್ಟು ಬೆಲ್ಲವನ್ನು ಹಾಕ್ಕೋತಾ ಇದ್ದೀನಿ ನೋಡಿ. ಎಳ್ಳನ್ನು ಮಿಕ್ಸಿ ಹಾಕೊಂಡು ಬಂದುಬಿಟ್ಟು ನೋಡಿ. ಈ ರೀತಿ ಮುದ್ದೆ ಮುದ್ದೆ ಆಗಬಾರ್ದು. ಮಿಕ್ಸಿಯನ್ನು ಆಫ್ ಆನ್ ಆಫ್ ಆನ್ ಮಾಡಿಕೊಂಡು ಮಿಕ್ಸಿ ಹಾಕೋಬೇಕು. ಈ ಥರ ಉದುರು ಉದುರು ಆಗುತ್ತೆ ನೋಡಿ, ಇಲ್ಲಾಂದರೆ ಮುದ್ದೆ ಮುದ್ದೆ ಆಗುತ್ತೆ.
ಬೆಲ್ಲ ಭಾಳ ಐತೆ.
ಉದುರು ಉದುರಾಗ್ಯದ. ಈ ಶೇಂಗಾವನ್ನು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಬೆಲ್ಲ ಕೂಡ ಹಾಕ್ತೀನಿ ನೋಡಿ. ಮಿಕ್ಸಿ ಹಾಕೊಂಡು ಬಂದುಬಿಡ್ತೀನಿ. ಇಷ್ಟಾಯ್ತು ನೋಡಿ. 1 ಕಿಲೋ ಶೇಂಗಾದ ಬೀಜ, 1 ಕಿಲೋ ಬೆಲ್ಲ, ಒಂದು ಪಾವು ಕಿಲೋ ರವೆ, ಪಾವು ಕಿಲೋ ಎಳ್ಳು, ಇಲೇಚಿ. ಇಷ್ಟು ಮಿಕ್ಸ್ ಆಯ್ತು ನೋಡಿ. ಮಿಕ್ಸ್ ಮಾಡ್ತಾ ಇದ್ದೀವಿ ಎಲ್ಲ ಕಲಿತು. ಅದು ಮುದ್ದೆ ಮುದ್ದೆ ಆಗಿದೆ, ಹೊಡಿತಾ ಇದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ಬಿಸಿನೀರು ಇಡಬೇಕೀಗ. ಬಿಸಿನೀರು ಇಡ್ತೀನಿ ಈಗ. ಒಂದು ಗಿಲಾಸ್ ನೀರನ್ನು ಉಗುರು ಬೆಚ್ಚಗೆ ಮಾಡ್ಕೋಬೇಕು ನೋಡಿ. ಸ್ವಲ್ಪ ಉಗುರು ಬೆಚ್ಚಗಾಗುವಷ್ಟು ಕಾಯಿಸ್ಕೋಬೇಕು. ಸ್ವಲ್ಪ ಬೆಚ್ಚಗಾದ ನೋಡ್ರಿ, ಈಗ ಕಲಸ್ಕೋತೀವಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲಸ್ಕೋಬೇಕು ನೋಡಿ. ಇದು ಕಲಸ್ತಾನೆ, ಕೈಲಿ ಕಲಸ್.
ಕೈಲಿ ಕಲಸ್ತಾವ, ಅದ್ರಲ್ಲಿ ಗೊತ್ತಾಗಲ್ಲ ಭಾಳ ಸುಲಭ.
ಸುಳ್ಳು ತನ್ನ ಕೈ ಇಲ್ಲಲ್ಲ.
ನೋಡಿ.
ಹ್ಞೂ, ನೀರು ಬಕ್ಕಳು ಹತ್ತಲ್ಲ ಇದಕ್ಕೆ. ಅದೊಂದು ಗಿಲಾಸ್ರೆ ಪೂರ ಹೋತಾನಿಲ್ಲ.
ಒಂದೇ ಗಿಲಾಸ್ ಇಟ್ಟಿದ್ದಿಲ್ಲ ಎಳೆದು?
ಒಂದೇ ಗಿಲಾಸ್ ಕರೆಕ್ಟ್.
ಹೋಗಲ್ಲ.
ಈ ಥರ ಕಲಸ್ಕೋಬೇಕು ನೋಡಿರಿ ಶೇಂಗಾದ ಹೋಳಿಗೆ ಮಾಡೋಕೆ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಶೇಂಗಾದ ಹೋಳಿಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬಾಜು ಇರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮುಂದೆ ಬರುವ ಒಳ್ಳೊಳ್ಳೆ ನೋಟಿಫಿಕೇಷನನ್ನು ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ನಿಮಗೆ ಬರುತ್ತೆ ನೋಡಿ ಫ್ರೆಂಡ್ಸ್. ಕಲಿಸ್ಕೊಂಡು ಬರ್ತೀನಿ ಇದಿಷ್ಟು ನಾನಿವಾಗ. ಚಳಿಗಾಲದಲ್ಲಿ ಥಂಡಿ ಟೈಮಲ್ಲಿ ಶೇಂಗಾ ಮತ್ತು ಎಳ್ಳು ತಿನ್ಬೇಕು ನೋಡಿ.
ಬೆಲ್ಲ.
ಆರೋಗ್ಯಕರವಾದ ಬೆಲ್ಲನೂ ಕೂಡ ಗರಮೆ, ಎಳ್ಳು ಕೂಡ ಗರಮೆ ನೋಡಿ. ಥಂಡಿ ಟೈಮಲ್ಲಿ ತಿನ್ನಬೇಕು ಸ್ವಲ್ಪ ಸ್ವಲ್ಪ ಯಾವಾಗಲೂ. ಅದಕ್ಕೆ ನಾವು ಹೋಳಿಗೆ ಮಾಡ್ತಾಯಿದ್ದೀವಿ.
ಹಂಗೆ ಕಲ್ಸಿದಿಲ್ಲ.
ಆಯ್ತು ನೋಡಿರಿ, ನಾದದು ಜಿಗಿ ಆಗಿದೆ. ಮತ್ತು ಹೋಳಿಗೆ ಮಾಡೋ ಮುಂದೆ ತೋರಿಸ್ತೀವಂತ. ಇದೊಂದು 3-4 ಗಂಟೆ ನೆನಿಬೇಕು ನೋಡಿರಿ. ಹಿಟ್ಟು ಭೀ ನಾದ್ಕೋತೀವಿ, ಅದೊಂದು 3-4 ಗಂಟೆ ನೆನಿಬೇಕು, 1-2 ಗಂಟೆ ಅದು ಹಂಗೆ.
ಹಾಕ್ಬೇಕು ಒಂಚೂರು ಹಿಟ್ಟಿಗೆ.
ಹಿಟ್ಟು ನಾದ್ಕೊ ಮುಂದೆ ತೋರಿಸ್ತೀನಂತ್ರಿ ಮತ್ತೆ. ಈ ರೀತಿ ಆಯ್ತು ನೋಡಿರಿ. ಇಷ್ಟು 1 ಕಿಲೋದು 2 ಕಿಲೋ ಆಯ್ತು ಎಲ್ಲ ಕಲ್ತು, 2-2.5 ಕಿಲೋ. ನೋಡೋಕೆ ಎಷ್ಟು ಕಾಣಿಸ್ತದೆ, ಇಷ್ಟೇ ಕಾಣಿಸ್ತದೆ ಈಗ.
ಇಲ್ಲಿ ಕೂತಾಗ ಏನು ಮಂದಿ ಸುಮ್ಮನೆ ವರ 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 ವರ. ತೆಗಿ ಸರ್.
ಈ ಥರ ಇಡ್ಬೇಕು ನೋಡಿ. ಹುಳಿ ತುಂಬ್ಕೋಬೇಕು ಈ ಥರ ಹೂರಣ ಇಟ್ಕೊಂಡು ಶೇಂಗಾದು.
ರೊಟ್ಟಿ ಒಂದು ಚಪಾತಿ ನೆದರಾತ ಅಂತೀರಿ ಮಂದಿ ಅದು ಇದು ಮಾಡ್ಕೇಸಿಂದ ಊರ ಊರು ಊರು.
ಇಷ್ಟು ಹೋಳಿಗೆ ಮಾಡಿದ್ದೀವಿ ನೋಡಿ. 1 ಕಿಲೋ ಶೇಂಗಾದ ಬೀಜದಲ್ಲಿ ಇಷ್ಟು ಹೋಳಿಗೆ ಆಗಿದೆ ನೋಡಿ. ಕಲರ್ ಎಷ್ಟು ಸೂಪರ್ ಬಂದಿದೆ ನೋಡಿ. ಈ ಥರ ಮಾಡಿದ್ದೀವಿ. ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಉತ್ತರ ಕರ್ನಾಟಕ ಶೇಂಗಾದ ಹೋಳಿಗೆ ನೀವು ಕೂಡ ಮಾಡಿ. ಉತ್ತರ ಕರ್ನಾಟಕ ಶೇಂಗಾದ ಹೋಳಿಗೆ 1 ಕಿಲೋದಲ್ಲಿ 1 ಕಿಲೋ ಶೇಂಗಾದ ಬೀಜದಲ್ಲಿ 50 ಹೋಳಿಗೆ ಆಗುತ್ತೆ ನೋಡಿ.
ತುಪ್ಪ ಶೇಂಗಾದ ಹೋಳಿಗೆ, ಬನ್ನಿ ಊಟ ಮಾಡೋಣ ಅಂತ. ಈ ರೀತಿ ಮಾಡಿದ್ದೀನಿ ನೋಡಿ. ಉತ್ತರ ಕರ್ನಾಟಕ ಸ್ಪೆಷಲ್ ಶೇಂಗಾದ ಹೋಳಿಗೆ ತುಪ್ಪ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ ಅಂತ.